ಹಾಯ್ ಎಲ್ಲರಿಗೂ, ನಾನು ಇವತ್ತು ಬಿಳಿ ಕಡಲೆ ಅಥವಾ ಕಾಬೂಲ್ ಕಡಲೆ ಅದರ ಸಿಂಪಲ್ ಗ್ರೇವಿ ಮಾಡುವುದನ್ನು ತೋರಿಸಿಕೊಡುತ್ತೇನೆ. ಕಾಲು ಕೆ ಜಿ ಬಿಳಿ ಕಡಲೆ ಓವರ್ ನೈಟ್ ನೆನೆಸಿ ಇಟ್ಟಿದ್ದೆ. ಈಗ ತೊಳೆದು ರೆಡಿ ಮಾಡಿ ಇಟ್ಟುಕೊಂಡಿದ್ದೆ. ಬೇಕಾಗುವ ಸಾಮಗ್ರಿಗಳು: ತೆಂಗಿನ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಪಲಾವ್ ಎಲೆ, ಇಂಗು, ಒಂದು ದೊಡ್ಡ ಸೈಜ್ ನೀರುಳ್ಳಿ, ಶುಂಠಿ ಅರ್ಧ ಇಂಚು, ಎರಡು ಹಸಿಮೆಣಸು, ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಎಸಳು ತರಿತರಿಯಾಗಿ ಜಜ್ಜಿ ಇಟ್ಟುಕೊಂಡಿದ್ದೇನೆ. ಒಂದು ಟೊಮೆಟೊ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಸ್ಪೂನ್ ಅರಶಿನ, ಒಂದು ಸ್ಪೂನ್ ಗರಂ ಮಸಾಲ ಪೌಡರ್, ಒಂದು ಸ್ಪೂನ್ ಕೊತ್ತಂಬರಿ ಪೌಡರ್, ಒಂದು ಸ್ಪೂನ್ ಮೆಣಸಿನ ಹುಡಿ, ರುಚಿಗೆ ಉಪ್ಪು. ಈಗ ಕುಕ್ಕರ್ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಹಾಕಿಕೊಳ್ಳುವ. ಸಾಸಿವೆ ಹಾಕಿಕೊಳ್ಳುವ. ನಂತರ ಎಲೆ ಹಾಕಿಕೊಳ್ಳುವ, ಜೀರಿಗೆ ಹಾಕಿಕೊಳ್ಳುವ, ಕರಿಬೇವಿನ ಎಲೆ ಹಾಕಿಕೊಳ್ಳುವ, ಇಂಗು ಹಾಕಿಕೊಳ್ಳುವ ಸ್ವಲ್ಪ. ಹಾಕಿಕೊಳ್ಳುವ. ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಕೊಳ್ಳುವ, ಹಸಿಮೆಣಸಿನ. ಹಾಗೆ ಟೊಮೆಟೊ ಕೂಡ ಹಾಕಿಕೊಳ್ಳುವ. ಈಗ ಮೆಣಸಿನ ಹುಡಿ, ಅರಶಿನ ಹುಡಿ, ಧನಿಯಾ ಪೌಡರ್, ಗರಂ ಮಸಾಲ ಪೌಡರನ್ನು ಹಾಕಿಕೊಳ್ಳುವ. ಚೆನ್ನಾಗಿ ಕಲ ಈಗ ಬಿಳಿ ಕಡಲೆಯನ್ನು ಹಾಕಿಕೊಳ್ತೇನೆ. ರುಚಿಗೆ ಉಪ್ಪು ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳುವ.
ಈಗ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ತೇನೆ. ಈಗ ಒಂದು ಗ್ಲಾಸ್ ನೀರು ಹಾಕ್ಕೊಳ್ತೀನಿ. ಇನ್ನೊಂದು ಅರ್ಧ ಗ್ಲಾಸ್ ಹಾಕ್ಕೊಳ್ತೀನಿ ನೀರು. ಈಗ ಕುಕ್ಕರಿನ ಲಿಡ್ಡನ್ನು ಮುಚ್ಚಿಕೊಳ್ಳುವ. ಏಳರಿಂದ ಎಂಟು ವಿಸಲನ್ನು ತೆಕ್ಕೊಳ್ಳುವ. ಈಗ ಕುಕ್ಕರಿನ ಲಿಡ್ಡನ್ನು ಓಪನ್ ಮಾಡಿ ನೋಡುವ. ಚೆನ್ನಾಗಿ ಬಂದಿದೆ ಗ್ರೇವಿ. ಚೆನ್ನಾಗಿ ಬಂದಿದೆ ಗ್ರೇವಿ ಗೈಸ್. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ಲರಿಗೂ.